ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಸರಳತೆ.
ಈ ರಂಗೋಲಿ ಸುವರ್ಣ ಕೇಶವ್ ಅಂತ ಶೃಂಗೇರಿ ಅವರು, ಅವರ ವಯಸ್ಸು ನಿಯರ್ಲಿ ಸಿಕ್ಸ್ಟಿ.
ಹಾ ಹಾ ಹಾ
ಇದು ನೀವು ಪೇಂಟಲ್ಲಿ ಮಾಡಿದ್ರಿ ಅಂತ.
ಹೌದು.
ಬಟ್ ಸ್ವಲ್ಪ ಜನ ನಾವು ಹೇಳಿದ್ರು ನಂಬಿಲ್ಲ.
ಹಾ
ನಾವು ಮನಸ್ಸನ್ನು ಕಸದ ಡಬ್ಬಿ ಮಾಡಿದ್ದೇವೆ, ಯಾವುದನ್ನು ಸಂಗ್ರಹಿಸಬಾರದು ಅದನ್ನೆಲ್ಲ ಅದರಲ್ಲಿ ಚೆಲ್ಲಿದ್ದೇವೆ, ಹಾಕಿದ್ದೇವೆ.
ಹೌದು.
ಇಲ್ಲಿ ಬಂದ್ಮೇಲೆ ಬಹಳಷ್ಟು ಇಂಟರಾಕ್ಷನ್ ಮಾಡಿದೀವಿ.
ಸಮಯ.
ಕೋರ್ಟ್ ಮೇಲೆ ಕೆಲವೊಂದು ಕೋರ್ಟ್ ಓದಿ ಕೆಲವೊಂದ್ ಜನ ಹಿಂಗು ಹಿಂಗು ಅಂತ ಕೇಳ್ತಾರೆ.
ಹಾ ಹಾ ಹೌದು.
ಹಾ. ಅಂದ್ರೆ ಆ ಜನಕ್ಕೂ ಕೂಡ ಈ ರೀತಿ ಶತಮಾನ ಸಂತರು ಇದ್ರು ಕರ್ನಾಟಕದಲ್ಲಿ ಅನ್ನುವ ಗೊತ್ತಾಗ್ಲಿ ಅನ್ನೋ ಉದ್ದೇಶ. ಆದ್ರೆ ಅಪ್ಪಗಳು ಎಲ್ಲೂ ಅದ್ರ ಬಗ್ಗೆ ಪ್ರಚಾರ ಬಯಸ್ಲಾರ ಸ್ವಭಾವದರಲ್ಲ ಅಪ್ಪಗಳು.
ಹೌದು ಹೌದು.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಸ್ನೇಹಿತರೆ, ಭಾರತೀಯ ಸಂಸ್ಕೃತಿ ಉತ್ಸವ ಏಳರಲ್ಲಿ ಸಿದ್ದೇಶ್ವರ ಅಪ್ಪಾಜಿಯವರ ಒಂದು ಜೀವನ ದರ್ಶನದ ಬಗ್ಗೆ ಎಕ್ಸಿಬಿಷನ್ ಅನ್ನ ಮಾಡಲಾಗಿದೆ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ನಮ್ಮ ಜೊತೆಗೆ ಚನ್ನಬಸವಣ್ಣ ಬಾಳಾತಿ ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇಲ್ಲಿ ನಾವು ಆ, ಬೇರೆ ಬೇರೆ ರೀತಿಯಾದಂಥ ಎಕ್ಸಿಬಿಷನ್ಗಳನ್ನು ನೋಡಿದ್ವಿ. ಅದರ ವಿಶೇಷವಾಗಿ ನಮ್ಗೆ ಆಕರ್ಷಣೆ ಆಗಿರುವಂಥದ್ದು ಸಿದ್ದೇಶ್ವರ ಅಪ್ಪಾಜಿ ಅವರ ಬಗ್ಗೆ ಜೀವನ ದರ್ಶನ. ಸರ್, ಇದ್ರ ಮಹತ್ವ ಏನ್ ಸರ್, ಜನರಿಗೆ ಏನ್ ತಿಳಿಸ್ಬೇಕಂತ?
ಆಕ್ಚುಲ್ ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಹೆಸರು ಕೊಟ್ಟಿದ್ದೆ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳು.
ಹಾ ಹಾ
ಮುಂಚೆ ಹೆಂಗ ಆಗ್ತಾ ಇತ್ತಂದ್ರ ಎರಡ್ ಸಾವಿರ ಹತ್ತು ಹನ್ನೊಂದರಲ್ಲಿ ಕಲಬುರಗಿ ಕಂಪು ಅಂತ ಹೆಸರು ಕೊಟ್ಟರು.
ಹೌದು ಸರ್.
ಆನಂತರ ಕನೇರಿಯಲ್ಲಿ ಒಂದಾಯ್ತು.
ಹಾ.
ಅಪ್ಪಗಳಂದ್ರು ಹಿಂಗ ಹಾಕೋತ್ ಹೋದ್ರು ಒಂದ್ ಅದ್ರದ್ದು ಐಡೆಂಟಿಟಿ ಉಳಿಯಂಗಿಲ್ಲ, ಅದ್ ಸಲುವಾಗಿ ನೀವು ಅದಕ್ಕೆ ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಕೊಡ್ರಿ.
ಹಾ. ಹಾ.
ಅದೇ ರೀತಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಅಂತ ಕೊಟ್ರು.
ಹಾ ಹಾ ಅಂದ್ರ ಮೊದ್ಲು ಇದಕ್ಕೆ ಹೆಸರಿಟ್ಟವ್ರೆ ಅಪ್ಪಾಜಿ ಅವರು, ಸಿದ್ದೇಶ್ವರ ಅಪ್ಪಾಜಿ.
ಹಾ, ಇಲ್ಲ, ಆ, ಆ, ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪಗಳು. ಹಾ, ಮತ್ತ ಬಸವರಾಜ್ ಪಾಟೀಲ್ ಸೇಡಂಜಿ ಹೆಂಗಂದ್ರ ಜನರಲಿ ಈಗ ಇದಕ್ಕೆ ಈ ಏರಿಯಾ ಹೆಸರೇ ಪ್ರಕೃತಿ ನಗರ ಅಂತದ.
ಸೊ ಹೌದು.
ಅದು ಮೇನ್ ಏರಿಯಾ ಪ್ರಕೃತಿ ನಗರ ಅಂತ ಕಾರಣನೂ ಕೂಡ ಅಪ್ಪಗಳ ಮಾತೆ ಅಂತ ಹೇಳ್ತೀನಿ ನಾನು.
ಹಾ ಹಾ
ಯಾಕೆ ಅಪ್ಪಗಳು ಪ್ರಕೃತಿ ಪ್ರೇಮಿಗಳು, ಅದ್ರ ಸಲುವಾಗಿ ಅದಕ್ಕೆ ಪ್ರಕೃತಿ ನಗರ ಅಂತ ಏರಿಯಾಕ್ಕೆ ಪ್ರಕೃತಿ ನಗರ ಬೀರ್ನಳ್ಳಿ ಕ್ರಾಸ್ ಸೇಡಂ ಅಂತಾನೆ ಹೆಸರು ಕೊಟ್ಟಿದ್ದಾರೆ.
ಹೌದು. ಓಕೆ ಸರ್, ನಾವು ಈಗ ಎಕ್ಸಿಬಿಷನ್ ಒಳಗೆ ಏನೆಲ್ಲ ನೋಡ್ಬೋದು?
ಈ ರಂಗೋಲಿ ಸುವರ್ಣ ಕೇಶವ್ ಅಂತ ಶೃಂಗೇರಿ ಅವರು, ಅವರ ವಯಸ್ಸು ನಿಯರ್ಲಿ ಸಿಕ್ಸ್ಟಿ.
ಹಾ. ಹಾ. ಹಾ ಹಾ
ಮೂರುವರೆ ತಾಸು ನಾನ್ ಸ್ಟಾಪ್ ರಂಗೋಲಿ ಹಾಕಿ ಮುಗಿಸಿದ್ದಾರೆ. ರಾತ್ರಿ ಒಂಬತ್ತು ಒಂಬತ್ತು ಗಂಟೆಯಿಂದ ಹನ್ನೆರಡುವರೆವರೆಗೂ ಮೂರುವರೆ ತಾಸು ನಾನ್ ಸ್ಟಾಪ್.
ನಾನ್ ಸ್ಟಾಪ್. ಹಾ ಹಾ ಬ್ರೇಕ್ ಬ್ರೇಕ್ನೂ ಇಲ್ದಂಗೆ.
ಆ ಏಜಲ್ಲಿ ಬ್ರೇಕ್ ಇಲ್ಲ, ಇಲ್ಲ ಬ್ರೇಕು ಇಲ್ಲ.
ಹಾ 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 ಸರ್, ಅವರು ಅಂದ್ರೆ ಈ- ಇದು ಹಾಕ್ಬೇಕು ಅಂತೇಳಿ ಏನು ಇನ್ಸ್ಪೈರ್ ಆಗಿದ್ದ?
ಇಲ್ಲ ಅಂದ್ರೆ ಒಬ್ರೊಬ್ರದೊಂದು ಭಕ್ತಿ ಭಾವನೆ ಇದೆ.
ಹೌದು.
ಅವ್ರು ಎಲ್ಲಿ ಕರ ಕಾರ್ಯಕ್ರಮ ನಡೆಸುತ್ತೆ ನಮ್ ಕಡೆಯಿಂದ ಏನಾದ್ರೂ ಒಂದು, ಯಾಕಂದ್ರೆ ಇದು ಸಾಮಾಜಿಕ ಕಾರ್ಯಕ್ರಮ, ಇದು ಯಾವ ವ್ಯಕ್ತಿಗ ಒಂದು ವೈಯಕ್ತಿಕ ಕಾರ್ಯಕ್ರಮ ಅಲ್ಲ, ನಮ್ಮ ದೇಶ ರಾಷ್ಟ್ರಕ್ಕೆ ಸಂಬಂಧಪಟ್ಟಿರೋ ಕಾರ್ಯಕ್ರಮ.
ಹಾ ಅಲ್ಲ. ಹಾ
ಆಮೇಲೆ ಜನರಲ್ಲಿ ಒಂದು ಈ ರೀತಿ ಕಾರ್ಯಕ್ರಮ ಮಾಡೋದ್ರಿಂದ ಒಂದು ವಿಚಾರ, ಇವಾಗ ನಾ ಯಾವುದೇ ಒಂದು ಹೊರದೇಶಕ್ಕೆ ಹೋದೆ ಅಂದ್ರೆ ಅಲ್ಲಿ ನೋಡೋದು ನಮ್ಮ ವಿಚಾರ ದೊಡ್ಡ ಆಗ್ತಾವ.
ಹಾ ಹಾ ಹೌದು ಸರ್.
ಆ ರೀತಿ ಈ ಕಾರ್ಯಕ್ರಮ ನೋಡಿ ಮುಂದೆ ನೆಕ್ಸ್ಟ್ ಜನರೇಷನ್ ಥಾಟ್ ಕೂಡ ದೊಡ್ಡ ಆಗ್ಲಿ, ಆ ದೃಷ್ಟಿಕೋನದಿಂದ ಅವ್ರು ಹೇಳಿದ್ದು ಪ್ರತಿಯೊಂದು ಕ- ಸಾಮಾಜಿಕ ಕಾರ್ಯಕ್ರಮದಲ್ಲಿ ಹೋಗಿ ನಾನು ಏನಾದ್ರೂ ಕೊಡುಗೆ ಕೊಟ್ರೆ ನನಗೆ ಸಮಾಧಾನ ಅನಿಸ್ತದ ಅಂತ ಹೇಳಿ.
ಹಾ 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 ಹಾ.
ಅದ್ರ ಸಲುವಾಗಿ ಅವರು ಶೃಂಗೇರಿಯಿಂದ ಫುಲ್ ರಾತ್ರಿ ಎಲ್ಲ ಬಂದು ಬೆಂಗಳೂರು ಹಾಲ್ಟ್ ಆದ್ರು. ಮತ್ತೆ ಅವತ್ತು ರಾತ್ರಿ ಎಲ್ಲ ಜರ್ನಿ ಮಾಡಿ ನೆಕ್ಸ್ಟ್ ಡೇ ಸೇಡಂ ಬಂದ್ರು.
ಹಾ ಹಾ.
ಅವ್ರು ಹೇಳಿದ್ರು ನನಗ, ನಾನು ಇಲ್ಲಿ ಬರ್ಬೇಕಾದ್ರೆ ಇಷ್ಟು ಜರ್ನಿ ಮಾಡಿ ಬಂದ್ ಹಾಕಿದ ನಂಗೆ ಸಮಾಧಾನ ಆಯ್ತು ಮನ್ಸು ಅಂತ ಅಂತ ಹೇಳಿ.
ಹಾ. ಹೌದೌದು, ಅವಕಾಶ ಸಿಕ್ಕಿದಕ್ಕೆ.
ಅಂದ್ರೆ ತೃಪ್ತಿ ಕೆಲವೊಂದ್ ಜನಕ್ಕೆ ಒಬ್ರೊಬ್ರಲ್ಲಿ ಒಂದೊಂದು ತೃಪ್ತಿ ಕಾಣ್ಬೋದು ನಾವು.
ಹೌದು.
ಬಟ್ ಆ ಅಮ್ಮನ ಹತ್ರ ಇದು ಮತ್ತೆ ಸ್ಟೇಜ್ ಹತ್ರ ರಂಗೋಲಿ ಎರಡು ಅವರೇ ಹಾಕಿದ್ದು.
ಹಾ. ಹಾ.
ಇದು ನೋಡಿದ್ರ ಡೈರೆಕ್ಟ್ ನೀವು ಯಾರಿಗಾದ್ರೂ ಕರ್ಕೊಂಡು ಬಂದ್ರೆ ಇದು ಅನಿಸ್ತದ, ಇದು ನೀವು ಪೇಂಟಲ್ಲಿ ಮಾಡಿದ್ರಿ ಅಂತ.
ಹಾ. ಹೌದು.
ಬಟ್ ಸ್ವಲ್ಪ ಜನ ನಾವ್ ಹೇಳಿದ್ರು ನಂಬಿಲ್ಲ.
ಹಾ ಹಾ
ಆ ಸಲ ಅಲ್ಲಿ ಹೋಗಿ ಕೈ ಮುಟ್ ನೋಡ್ಯಾರ. ಆಮೇಲೆ ಅವರು ಹಾ ಇದು ರಂಗೋಲಿ ಅದರಿ ಅಂತ ಹೇಳ್ಯಾರ.
ಹಾ ಹಾ ಹಾ. ಇದು ಆರ್ಟ್ ಯಾರು ಮಾಡಿದ್ ಸರ್?
ಇದು ಆರ್ಟ್ ಮಾಡಿದ್ ನೋಡ್ರಿ, ಅವ್ರ ಹೆಸರು ಆ, ಸಾಕ್ಷಿ ವಡುಗುರೆ ಅಂತ.
ಹಾ ಹಾ.
ಮೂಲತಃ ನಾಂದೇಡ್ದವ್ರು.
ಹಾ.
ಅವರು ನಿಯರ್ಲಿ ಮೂರ್ ದಿವಸ ಮುಂಚೆ ಇಲ್ಲಿ ಬಂದಿದ್ರು.
ಹಾ.
ಇಪ್ಪತ್ತಾರಕ್ಕೆ ಬಂದಿದ್ರು.
ಹಾ.
ಸೊ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಪ್ ಟು ನಾನ್ ನೋಡಿದ್ದು ಯಾವುದೇ ಒಂದು ಕಲೆ ಸುಮ್ನೆ ನೋಡಕ್ಕೆ ಚೆನ್ನಾಗಿ ಕಾಣಿಸಲ್ಲ.
ಹಾ. ಹಾ. ಹೌದು ಸರ್.
ಅದ್ರ ಹಿಂದ್ಗಡೆ ಏನಾದ್ರ ಏನ್ ಎಫರ್ಟ್ ಅದಲ್ಲ.
ಹೌದು.
ಅವಳು ಪಾಪ ರಾತ್ರಿ ನಿಯರ್ಲಿ ಒಂದು ನಿಮಿಷ ಕೂಡ ಮಲಗಿಲ್ಲ ನಾನ್ ನೋಡಿದಂಗೆ ಎರಡು ದಿವಸ.
ಹಾ
ಅಷ್ಟು ರಾತ್ರಿ ಎಲ್ಲ ಫುಲ್ ಇದು ಮಾಡಿಬಿಟ್ಟು ಅವ್ರ ಆರ್ಟಿಂದ ಇದು ಎಕ್ಸ್ಪೋಜರ್ ಆಗಿರೋದು.
ಹಾ ಹಾ.
ಒಂದೊಂದು ಡ್ರ- ಇವ್ ಈ ರೀತಿ ಎರಡು ರಂಗೋಲಿ ಇದೆ.
ಹಾ.
ಒಂದು ಇಪ್ಪತ್ತರಿಂದ ಇಪ್ಪತ್ತೊಂದು ತಾಸು ತಗೊಂಡಿದೆ ಒಂದೊಂದು ರಂಗೋಲಿ ಹಾಕೋಕೆ.
ಹಾ ಹಾ. ಅಷ್ಟೊಂದು ಶ್ರಮ ಪಟ್ಟು ಹಾಕ್ಯಾರ.
ಹೌದು ಹೌದು ನಿಜವಾಗ್ಲು ನಮ್ಗೆ ಯಾವಾಗ್ಲೂ ಯಾಕಂದ್ರ ಒಬ್ಬ ವ್ಯಕ್ತಿ ಬಗ್ಗೆ ನಾವು ರೆಸ್ಪೆಕ್ಟ್ ಬರ್ಬೇಕಂದ್ರ ಆ ವ್ಯಕ್ತಿ ಬಗ್ಗೆ ವ್ಯಕ್ತಿತ್ವ ಗೊತ್ತಿದ್ರೆ ಮಾತ್ರ ರೆಸ್ಪೆಕ್ಟ್ ಬರ್ತದೆ.
ಹ್ಮ್. ಬರ್ತದೆ.
ಇಲ್ಲ ಅಂದ್ರೆ ಎಂತ ದೊಡ್ಡ ವ್ಯಕ್ತಿ ಇದ್ರೆ ನಮ್ಗೆ ರೆಸ್ಪೆಕ್ಟ್ ಬರಲ್ಲ.
ಬರೋದು ಹೌದು.
ಸೊ ಆ ರೀತಿ ನಾವ್ ಇದ್ರ ಹಿಂದ್ಗಡೆ ಶ್ರಮ ನಮಗ್ ಗೊತ್ತಿದೆ.
ಹಾ
ಅವ್ರು ರಾತ್ರಿ ನಿದ್ದೆ ಮಾಡಿಲ್ಲ, ಚಾಕ್ಲೇಟ್ ತಿಂತ ನಿದ್ರೆ ಬಂದ್ರು ಮ್ಯೂಸಿಕ್ ಕೇಳ್ತಾ, ಆಮೇಲೆ ಒಂದೊಂದ್ ಸರ್ತಿ ನಮಗ್ ಸ್ವಲ್ಪ ಟೀ ತಂದು ಕೊಡ್ರಿ ಅಂತ ಹೇಳ್ಬಿಟ್ಟು ರಾತ್ರಿಯಲ್ಲಿ ಅವ್ರ ಜೊತೆ ಮತ್ತೆ ಪಾಪ ಇಲ್ಲಿ ಆಗ ಪಕ್ಕದ ಹಳ್ಳಿಯವರು ಒಂದಿಬ್ರು ಹುಡುಗಿಯರು ಕುಂತು ಕಂಪನಿ ಆಗಿದ್ರು ಅವ್ರಿಗೆ. ಸೊ ಇಡೀ ರಾತ್ರಿ ಪೂರ್ತಿ ಅದು ನೋಡ್ಬಿಟ್ಟು ಅನಿಸ್ತು, ಇಲ್ಲ ಒಂದು ಕಲೆಗೂ ಇಷ್ಟು ಹಿಂದ್ಗಡೆ ಎಫರ್ಟ್ ಇರುತ್ತೆ ಅಂತ ಗೊತ್ತಾಗಿದ್ದು.
ಅಂದ್ರೆ ಅಷ್ಟ ಹಾ. ಅಂದ್ರೆ ಆಸಕ್ತಿನೂ ಬೇಕಲ್ಲ ಸರ್.
ಹೌದೌದು, ಬೇಕು. ಅದ್ರ ಸಲುವಾಗಿ ನಾವು ಯಾರು ಮುಟ್ಟಬಾರ್ದಂತ ಗಾಳಿ ಬಿಟ್ರು ಕೂಡ ಡಿಸ್ಟರ್ಬ್ ಆಗಂತ ಅಕ್ಕಪಕ್ಕ ಎಲ್ಲ ಥರ್ಮಾಕೋಲ್ ಎಲ್ಲ ಹಾಕಿದೀವಿ ಇದಕ್ಕೆ.
ಹಾ
ವೈಟ್ ಅಂದ್ರೆ ಅಟ್ಲೀಸ್ಟ್ ಗಾಳಿ ಬಿಟ್ರೆ ರಂಗೋಲಿ ಹಾರಬಾರ್ದು ಅನ್ನೋ ಉದ್ದೇಶದಿಂದ ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಒಂದ್ ಹತ್ತು ದಿವಸ ಪ್ರಿಸರ್ವ್ ಮಾಡ್ರ ಅಂತ ಈ ರೀತಿ ಮಾಡಿದ್ವಿ.
ಹಾ. ಓಕೆ ಸರ್, ಮತ್ತೆ ನಾವು ಸಿದ್ದೇಶ್ವರ ಅಪ್ಪಾಜಿ ಅವ್ರ ಬಗ್ಗೆ ನೋಡೋದಾದ್ರ ಇಲ್ಲಿ ಫೋಟೋ ಗ್ಯಾಲರಿ ಜಾಸ್ತಿ, ಎಲ್ಲಾ ಕಡೆ ಫೋಟೋ ಗ್ಯಾಲರಿ ಕಂಡು.
ಹೌದೌದು.
ಸರ್, ಒಂದೊಂದು ಸಿಚುವೇಶನ್ ನೋಡಿದ್ರ ಅವ್ರ ಜೀವನದ ಬಗ್ಗೆ ಎಷ್ಟು ಸಿಂಪ್ಲಿಸಿಟಿ ಅಂತ ಗೊತ್ತಾಗ್ತದ.
ಬಟ್ ನಾನ್ ಹೇಳೋದಂದ್ರೆ ಅಪ್ಪುಗಳು ಯಾವಾಗ್ಲೂ ಫೋಟೋಕ್ಕಿಂತ ಜ್ಞಾನದ ಬಗ್ಗೆ ಬಹಳ ಒಂದು ಆಸಕ್ತಿ ಇರುವಂತವ್ರು.
ಹಾ ಹಾ.
ನಾವಿಲ್ಲಿ ಕೋರ್ಟ್ ಮೇಲೆ ಬೇಕಾದ್ರೆ ಬಹಳಷ್ಟು ಡಿಸ್ಕಸ್ ಮಾಡ್ಬೋದು.
ಹೌದು ಹಾ ಹಾ.
ಈಗ ಉದಾಹರಣೆಗೆ ಒಂದ್ ಯಾವುದೇ ಒಂದು ಕೋಟ್ ತಗೊಳ್ಳಿ ನೀವು.
ಹಾ. ಹಾ.
ಇವಾಗ ಇಲ್ಲಿ ಇದು ಕೋಟ್ ಇದೆ ಅಂತ ಇಟ್ಕೊಳ್ಳಿ.
ಹಾ.
ಇದ್ರ ಬಗ್ಗೆ ನಾವು ಒಂದ್ ತಾಸಾದ್ರೂ ಚಿಂತನೆ ಮಾಡಬಹುದು.
ಹೌದು.
ನಾವು ಮನಸ್ಸನ್ನು ಕಸದ ಡಬ್ಬಿ ಮಾಡಿದ್ದೇವೆ, ಯಾವುದನ್ನು ಸಂಗ್ರಹಿಸಬಾರದು ಅದನ್ನೆಲ್ಲ ಅದರಲ್ಲಿ ಚೆಲ್ಲಿದ್ದೇವೆ, ಹಾಕಿದ್ದೇವೆ.
ಹೌದು.
ಇದು ಸತ್ಯ ಇದೆ ಇವತ್ತಿನ ಡೇಯಲ್ಲಿ ನಾವು ವಿಚಾರ ಮಾಡಬೇಕು.
ಹೌದೌದು, ಬ್ಯಾಡ್ ಆಗಿದ್ದೆಲ್ಲ ನಾವು ತಲೆಯೊಳಗೆ ಹಾಕೊಳ್ಳೋದು.
ಹೌದು. ವಿಶ್ವೇಶ್ವರಯ್ಯನವರು ಒಂದು ಉದಾಹರಣೆ ಹೇಳ್ತಾರೆ.
ಹ್ಮ್.
ನೀವು ನಿಮ್ಮ ಮನೆಯಲ್ಲಿ ಇವ್ಯಾವ ಸಾಮಾನು ಇಲ್ಲ ಅಂದ್ರೆ ಅವೆಲ್ಲ ನನಗೆ ಬೇಡದಾಗಿ ಸಾಮಾನು, ಬೇಡದಾಗಿ ಸಾಮಾನೆಲ್ಲ ನನ್ನ ಮೇಲೆ ಇದ್ರೆ ನನಗೆ ಬೇಕಾಗಿರೋ ಸಾಮಾನು ಇಡಕ್ ಜಾಗ ಇರಲ್ಲ ಅಂತ.
ಹ್ಮ್. ಹ್ಮ್ ಹ್ಮ್ ಇರಲ್ಲ.
ಆ ರೀತಿ ನಮ್ಮ ತಲೆ ಕೂಡ ಹಂಗೆ ಇದೆ.
ಹೌದೌದು.
ಒಂದ್ ಸರ್ತಿ ನಾವು ಬೇಡವಾಗಿ ಸಾಮಾನೆಲ್ಲ ಗ್ರಹಿಸ್ಲಕ್ ಸ್ಟಾರ್ಟ್ ಮಾಡಿದೆವು ಅಂದ್ರ ಬೇಕಾಗಿರೋ ಸಾಮಾನು ಗ್ರಹಿಸ್ಬೇಕಂತ ವಿಚಾರ ಬರಲ್ಲ ದಿಕ್ಕಿ.
ಬ ಹ್ಮ್ ಬರೋದಿಲ್ಲ. ಅಲ್ಲಿ ನಮ್ ಏನಾಗ್ಬಿಡ್ತ, ಮನಸ್ಸು ಕದ್ಲು ಬಿಡ್ತದ, ಕೆಟ್ಟ ಯೋಚನೆ.
ಹೌದು ಹೌದು. ಮ ಇವತ್ ನಮ್ಮ ಪರಿಸ್ಥಿತಿ ಹಂಗೆ ಆಗಿದೆ.
ಹೌದೌದು ಸರ್.
ಇವಾಗ ನಾವೆಲ್ಲ ಹೇಳ್ತೀವಿ ನಾನು ಭಾಳ ಬ್ಯುಸಿ, ನಾನು ಭಾಳ ಬ್ಯುಸಿ ಅಂತ.
ಹಾ
ಅಂತ ವ್ಯಕ್ತಿ ನೀವು ಯೂಟ್ಯೂಬ್ ಎಷ್ಟ್ ತಾಸು ನೋಡಿದ ನೋಡ್ರಿ, ಫೇಸ್ಬುಕ್ ನೋಡ್ರಿ, ಗೊತ್ತಾಗುತ್ತೆ ಆ ವ್ಯಕ್ತಿ ಎಷ್ಟ್ ಬ್ಯುಸಿ ಏನಂತ ಹೇಳಿ.
ಹೌದೌದು ಸರ್. ಇವತ್ತಿನ ದಿನಗಳೊಳಗೆ
ಬರೀ ಹೇಳಕ್ ಮಾತ್ರ ವ್ಯಕ್ತಿ ಬ್ಯುಸಿ ಇದಾನೆ ಇವತ್ತು, ಬಟ್ ಅವ್ನ ಮನಸ್ಸಿಂದ ಅವನಿಗೆ ಸ್ವಲ್ಪ ಕೇಳಿ.
ಹಾ
ಅವ್ನ ಆ್ಯಪ್, ಅವ್ನ್ ಫಾರ್ ಎಕ್ಸಾಂಪಲ್ ಇವತ್ತೊಂದು ಆ್ಯಪ್ ಲಿಮಿಟ್ ಮಾಡ್ಕೊಂಡ್ರೆ ಒಂದ್ ದಿವಸ ಅವ್ನು ಯೂಸ್ ಮಾಡಿರೋ ಆ್ಯಪ್ ಅವರ್ಸ್ ನೋಡಿದ್ರೆ ಅವ್ನ ಏನೂ ಬಿಸಿ ಇಲ್ಲ ನನಗನ್ಸು.
ಹ್ಮ್
ಎಲ್ಲರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಬಟ್ ಮ್ಯಾಕ್ಸಿಮಮ್ ಜನ ಇವಾಗಿನ ಸ್ಪೆಷಲಿ ಯಂಗ್ಸ್ಟರ್ಸ್, ನೀವು ಈ ಕಾರ್ಯಕ್ರಮ ಬರ್ರಂದ್ರಿ ಸರ್ ಸಮಯ ಇಲ್ಲದ ಅಂತಾರೆ.
ಹೌದೌದು. ಹಾ ಹಾ ಹೌದೌದು. ಸಮಯ ಇಲ್ಲ.
ಇಲ್ಲಿ ಬಂದ್ಮೇಲೆ ಬಹಳಷ್ಟು ಇಂಟ್ರಾಕ್ಷನ್ ಮಾಡಿದೀವಿ ಕೋರ್ಟ್ ಮೇಲೆ. ಕೆಲವೊಂದು ಕೋರ್ಟ್ ಓದಿ ಕೆಲವೊಂದ್ ಜನ ಹಿಂಗು ಹಿಂಗು ಅಂತ ಕೇಳ್ತಾರ. ಹಾ ರೀ.
ಹಾ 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 ಹೌದು. ಸಿದ್ದೇಶ್ವರ ಅಪ್ಪಾಜಿ ಅವ್ರ ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತದ.
ಭಾರತೀಯ ಸಂಸ್ಕೃತಿ ಉತ್ಸವ ಇದ್ರ ಸಲುವಾಗಿ ಇಲ್ಲಿಂದ ತೆಲಂಗಾಣದಿಂದ ಬಂದಿದ್ದಾರೆ, ಮಧ್ಯಪ್ರದೇಶದಿಂದ ಬಂದಿದ್ದಾರೆ, ದೆಹಲಿಯಿಂದ ಬಂದಿದ್ದಾರೆ, ಉತ್ತರ ಪ್ರದೇಶದಿಂದ ಕೆಲವೊಂದ್ ಜನ ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಕೆಲವೊಂದ್ ಜನ ಬಂದಿದ್ದಾರೆ.
ಹಾ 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 ಹಾ
ಅಂದ್ರೆ ಆ ಜನಕ್ಕೂ ಕೂಡ ಈ ರೀತಿ ಶತಮಾನ ಸಂತರು ಇದ್ರು ಕರ್ನಾಟಕದಲ್ಲಿ ಅನ್ನುವ ಗೊತ್ತಾಗ್ಲಿ ಅನ್ನುವ ಉದ್ದೇಶಕ್ಕೆ.
ಗೊತ್ತಾಗ್ಲಿ. ಹಾ ಹಾ ಎಲ್ಲಿ
ಇಲ್ಲ ಒಂದಿಷ್ಟು ಲಕ್ಷಾಂತರ ಜನ ಬಂದು ಈ ಹಾಲ್ ನೋಡ್ಕೊಂಡ್ಬಿಟ್ಟು ಸುಮಾರು ಜನ ಕೇಳ್ತಾರೆ ಎಲ್ಲಿದ್ದಾರೆ ಅಂತ, ನಮಗ್ ಗೊತ್ತೇ ಇರ್ಲಿಲ್ಲ ಅಂತ.
ಹೌದು. ಹಾ ಹಾ
ಇವಾಗ ನಾನ್ ಕೇಳಿದ್ರಲ್ಲಿ ನೂರ್ ಜನ ಬಂದ್ರೆ ತೊಂಬತ್ತೈದು ಜನ ಗೊತ್ತಿಲ್ಲ ಸಿದ್ದೇಶ್ವರ ಶ್ರೀಗಳು. ಅಂದ್ರೆ ಕರ್ನಾಟಕದ ಹೊರಗಡೆಯವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಬೇರೆ ರಾಜ್ಯದವ್ರಿಗೆ.
ಹಾ ಹಾ ಬೇರೆ ಹೊರ ರಾಜ್ಯ.
ಹಾ
ಆದ್ರೆ ನೀವು ನಾವು ಹೇಳೋ ಪ್ರಕಾರ ಬೇರೆ ಬೇರೆ ಕಂಟ್ರಿ ಒಳಗ್ನು ಇವರು ಪರಿಚಯ ಇದಾರ.
ಇದಾರೆ ಇದಾರೆ ಇದು
ಆದ್ರೆ ನಮ್ಮ ಸುತ್ತಮುತ್ತ ಸ್ಟೇಟ್ ಒಳಗೆ ಒಂದಷ್ಟು ಪರಿಚಯ
ಇಲ್ಲ. ಯಾಕಂದ್ರೆ ಅಪ್ಪಗಳು ಯಾವಾಗ್ಲೂ ಅವ್ರದ್ದು ಇವತ್ತಿನವರೆಗೂ ನೋಡಿ ನೀವು ಜಗ್ಗಿ ವಾಸುದೇವ್ ಇರ್ಬೋದು ಅಥವಾ ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಗುರ್ಜಿ ಇರ್ಬೋದು, ಯಾರೇ ಇರ್ಬೋದು, ಅಪ್ಪಗಳು ಹೆಂಗಂದ್ರೆ ಸ್ವಲ್ಪ ಪಬ್ಲಿಸಿಟಿಯಿಂದ ಆದಷ್ಟು ದೂರ ಇರೋರು.
ಹ್ಮ್ ದೂರ ಇರೋ.
ಹಾ, ಇವನ್ ಯಾವುದೇ ಟಿವಿ ಚಾನೆಲ್ಗಳ ನೀವೆಲ್ಲ ನೋಡ್ಬೋದಲ್ಲ ಇವತ್ತು.
ಹೌದೌದು.
ತಾವು ಯೂಟ್ಯೂಬರ್ ಇದ್ರೆ ಯಾವ ಚಾನೆಲ್ ಅಲ್ಲಿ ಹೋಗಿ ಅಪ್ಪಗಳು ಇಂಟರ್ವ್ಯೂ ಕೊಟ್ಟಿದ್ದಾರೆ?
ಕೊಟ್ಟಿಲ್ಲ, ಎಲ್ಲಿ ನೋಡಿಲ್ಲ.
ಹಾ, ಅದ್ರ ಸಲ ಅಪ್ಪಗಳು ಪ್ರಸಿದ್ಧಿ ಬಯಸಲಾರ ವ್ಯಕ್ತಿ.
ಹಾ ಹಾ ಹಂಗಾಗಿ
ಬಟ್ ನಮ್ದೇನಿರುತ್ತೆ ಅಂದ್ರೆ ಈ ರೀತಿ ಒಬ್ರು ಇದ್ರ ಅಂತ ರೋಲ್ ನೋಡಿ, ಯಾವ ವಿಚಾರ ಈ ಒಂದು ಕೋರ್ಟ್ ಹೋದ್ ಎಷ್ಟೋ ಜನಕ್ಕೆ ಮನ್ಸು ಬದಲಾಯಿಸ್ಬೋದು.
ಬದಲಾವಣೆ. ಹೌದು
ಅಟ್ಲೀಸ್ಟ್ ಅದ್ ನೋಡ್ಕೊಂಡು ಒಬ್ರಾದ್ರ ಬದ್ಲು ನಮ್ಗೆ ಧನ್ಯ ಆಯ್ತದಲ್ಲ ಅಂತ.
ಹೌದು ಸರ್. ಎಷ್ಟು ಅಂದಾಜು ಈಗ ಇವತ್ತಿಗೆ ಎಂಟನೇ ದಿನ ಇದು, ಎಷ್ಟು ಜನ ಇಲ್ಲಿ ವಿಸಿಟ್ ಕೊಟ್ಟಿದ್ರು?
ಇವತ್ ನಾವು ಎರಡು ಸರ್ತಿ ಕೌಂಟ್ ಮಾಡಿದೀವಿ.
ಹ್ಮ್
ನಮ್ ಪ್ರಕಾರ ಒಂದೂವರೆ ಲಕ್ಷ ಜನಕ್ಕಿಂತ ಜಾಸ್ತಿ ಬಂದ್ ನೋಡ್ ಹೋಗಿದ್ದಾರೆ ಇದು ಎಂಟು ದಿವಸದಲ್ಲಿ ಈ ಲೋಕಕ್ಕೆ ಸಿದ್ದೇಶ್ವರ ಶ್ರೀಗಳ ಜೀವನ ದರ್ಶನ ಇದಕ್ಕೆ ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಜನ ಬಂದ್ ನೋಡ್ ಹೋಗಿದ್ದಾರೆ.
ಟೋಟಲಿ ಎಂಟು ದಿನ. ಹಾಂ ಹಾಂ ಅಂದ್ರೆ ಅಷ್ಟು ಜನ. ಹಾಂ ಓಕೆ.
ಹೌದು,
ಅಂದಾಜು ಅಷ್ಟು ಜನ ಉಪಯೋಗ ಮಾಡ್ಕೊಂಡ್ರಿ ಇದು.
ಅದು ಅವ್ರಿಗೆ ಬಿಟ್ಟಿರೋ ವಿಷಯ, ನಾ ಹೇಳಂಗಿಲ್ಲ.
ಹಾಂ
ಬಟ್ ಕೆಲವೊಂದ್ ಜನ ಬಹಳಷ್ಟು ಇಲ್ಲಿ ಕೂತ್ಕೊಂಡು ಈ ದಿನ ಬೆಳಿಗ್ಗೆ ಒಂದ್ ಇಬ್ಬರು ಬಂದು ಇಲ್ಲಿ ಒಂದ್ ಇಪ್ಪತ್ತು ನಿಮಿಷ ಮೆಡಿಟೇಷನ್ ಮಾಡ್ತಾರೆ ಡೈಲಿ, ಒಂದ್ ದಿವ್ಸ ತಪ್ಸಲ್ಲ, ಒಂದ್ ಇಪ್ಪತ್ತು ನಿಮಿಷ ಕುಂತ ಇದು ಮಾಡ್ತಾರ.
ಹಾಂ ಹಾಂ
ಆಮೇಲೆ ಕೆಲವೊಂದ್ ಸ್ಕೂಲ್ ಮಕ್ಕಳು ಬಂದು ಅವ್ರಿಗೂ ಒಂದ್ ಮೆಡಿಟೇಷನ್ ಮಾಡಿಸಿ ಇದು ಮಾಡ್ತಾರ.
ಹಾಂ ಹಾಂ ಹೌದು
ಮತ್ ಸ್ವಲ್ಪ ಜನ ಇನ್ನೊಂದ್ ನಮ್ ಕಡೆನೆ ಬಂದಿರು ಅಂದ್ರ ಅವ್ರಿಗೆಲ್ಲ ಹೆಂಗ್ ಜ್ಞಾನ ಇತ್ತಂದ್ರ ಇದು ತುಮಕೂರ್ ಶ್ರೀಗಳಂತ ತಿಳ್ಕೊಂಡ್ರು, ಸಿ- ಸಿದ್ಧಗಂಗಾ ಶ್ರೀಗಳು ಅಂತ ತಿಳ್ಕೊಂಡ್ರು ಸ್ವಲ್ಪ ಜನ.
ಹೌದು ಹಾ ಹಾ
ಇಲ್ಲಮ್ಮ ಈ ರೀತಿ ವಿಜಯಪುರದ ಹೌದ್ರೇನ್ರಿ ನಮ್ಗೆ ಗೊತ್ತಿರಲ್ಲ ಅಂತ ಸ್ವಲ್ಪ ಹಳ್ಳಿ ಜನ ಅವ್ರಿಗೂ ಗೊತ್ತಿರಲ್ಲ, ಅವ್ರಿಗೂ ತಿಳಿಸ್ಕೊಟ್ಟಿದೀವಿ.
ಹಾ ಹಾ ಹಾ
ಆದ್ರ ಅಪ್ಪಗಳು ಎಲ್ಲೂ ಅದ್ರ ಬಗ್ಗೆ ಪ್ರಚಾರ ಬಯಸ್ಲಾರ ಸ್ವಭಾವದಾರಲ್ಲ ಅಪ್ಪಗಳು.
ಹೌದು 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 ಈಗ ಇಲ್ಲಿ ಫೋಟೋದೊಳಗ್ರಿ ನಾವು ಬಾಲ್ಕಿ ಅಪ್ಪವ್ರ ಹಿಂಗ್ ನೋಡ್ತಿದೀವಿ, ಅವರ ಸಿದ್ದೇಶ್ವರ ಸ್ವಾಮಿಗಳ ಜೊತೆಗೆ ಅದಾರ.
ಹಾ ರೀ. ಹಾ ರೀ. ಹೌದ್ ಹೌದು.
ಸೊ ಇದು ಯಾವ ಸಂದರ್ಭ ಅಂತ?
ಇದು ನನ್ ಪ್ರಕಾರ ಒಂದ್ ಹತ್ತೊಂಬತ್ ನೂರ ಎಂಬತ್ತೈದರ ಸುತ್ತಮುತ್ತ ಆಸ್ಪಾಸ್ ಫೋಟೋ ಅದ ರೀ ಇದ್ರ.
ಹಾ
ಯಾಕಂದ್ರೆ ಅಪ್ಪಗಳಿಗೆ ಪಟ್ಟಾಭಿಷೇಕ ಆಗಿದ್ ಹತ್ತೊಂಬತ್ ನೂರ ಎಂಬತ್ತೈದರಾಗ, ಅವಾಗೆ ಬಂದಿದ್ದು ಅಂತ ಅನಿಸ್ತದ ನಂಗೆ.
ಹಾ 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 ಹಾ.
ಹಾ ರೀ. ಭಾಲ್ಕಿ ಶ್ರೀಗಳ ಜೊತೆ ಪ್ರಸಾದ ಇದು ಮಾಡ್ಲತ್ತಾರ.